ಇದು Cub Cadet gearless mini garden tractor. ಇದನ್ನ ಅಡಿಕೆ ತೋಟದಲ್ಲಿ, ತೋಟಗಾರಿಕೆ ಬೆಳೆಗಳಲ್ಲಿ ಕಳೆ ಹೊಡೆಯೋದಕ್ಕೆ ಕೊಡ್ತಾ ಇದ್ದೇವೆ. ಈಗಾಗಲೇ ಕರ್ನಾಟಕದಾದ್ಯಂತ ಮತ್ತು ತಮಿಳುನಾಡು, ಆಂಧ್ರ ಸೋಲಾರ್ ಪ್ಲಾಂಟ್ಗೂ ಕೊಟ್ಟಿದ್ದೇವೆ. 144 ಗಾಡಿ ಕೊಟ್ಟಿದ್ದೇವೆ. ಯಾರು ಬೇಕಾದರೂ ಸುಲಭವಾಗಿ ಹೊಡಿಬೋದು ಅನ್ನೋದೇ ಈ ಮಿನಿ Gearless ಗಾರ್ಡನ್ ಟ್ರ್ಯಾಕ್ಟರ್ದ ಉಪಯೋಗ. ಇದು ಕಳೆ ಕಟ್ಟಾಗೋದು ಎರಡು ಗಾಲಿ ಮಧ್ಯೆ ಇರುತ್ತೆ ಮತ್ತೆ ತುಂಬಾ ಸೇಫ್ಟಿ ಇದೆ. Gearless, ಗೇರೇ ಇಲ್ಲ. ಒಂದು ಪೆಡ್ಲ್ ಮುಂದಕ್ಕೆ ತುಳಿದ್ರೆ ಮುಂದಕ್ಕೆ ಹೋಗುತ್ತೆ, ಹಿಂದಕ್ಕೆ ತುಳಿದ್ರೆ ಹಿಂದೆ ಬರುತ್ತೆ. ಚಿಕ್ಕ ಮಕ್ಕಳು ಹೊಡಿಬೋದು, ವಯಸ್ಸಾದ ಯಜಮಾನರು ಹೊಡಿಬೋದು, ಯಾರು ಬೇಕಾದರೂ ಓಡಿಸ್ಬೋದು, ಯಾರು ಬೇಕಾದರೂ ಓಡಿಸ್ಬೋದು, ಸುಲಭವಾಗಿ ಹೊಡಿಬೋದು ಅನ್ನೋದೇ ಇದ್ರದ್ದು ಕಾನ್ಸೆಪ್ಟು. ಜೀರೋ ಕಲ್ಟಿವೇಶನ್ ಮಾಡಲಿಕ್ಕೆ ಅಡಿಕೆ ತೋಟದಲ್ಲಿ ತಗೊಳ್ತಾ ಇದ್ದಾರೆ. ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೋದು, ಡ್ರಿಪ್ ಪೈಪ್ ಎತ್ತದಂಗೆ ಹೊಡಿಬೋದು. ಆಮೇಲೆ ಇದು ಒಂದು ವರ್ಷ ವಾರಂಟಿ ಇರುತ್ತೆ. ಸ್ಪಾಟ್ಗೆ ಸರ್ವಿಸ್ ಕೊಡ್ತೇವೆ. Delivery demo free all over Karnataka. 5,000 ಕಟ್ಟಿ ನೀವು ಬುಕ್ ಮಾಡಿದರೆ ನಿಮ್ಮ ತೋಟಕ್ಕೆ ಬಂದು ನಿಮ್ಮಿಂದಲೇ ಒಂದು ಗಂಟೆ ಓಡಿಸಿ ತೋರಿಸ್ತೇವೆ ಡೆಮೋ. ನಿಮ್ಗೆ ಓಕೆ ಆದರೆ ಆ 5,000 ರೂಪಾಯಿ ಅಮೌಂಟನ್ನು 3,65,000 ರೂಪಾಯಿ ಗಾಡಿ ಬೆಲೆಯಲ್ಲಿ ಕಟ್ ಮಾಡಿ ಮಿಕ್ಕಿದ ಹಣ ಕೊಡ್ಬೋದು. ಸಪೋಸ್ ನಿಮಗೆ ಓಕೆ ಆಗಲಿಲ್ಲ ಅಂದರೆ ಆ 5,000 ರೂಪಾಯಿ ನಿಮಗೆ ಹೊಲಕ್ಕೆ ಬಂದು ತೋರಿಸಿದ್ಕೆ ಪೆಟ್ರೋಲು ಖರ್ಚು, ಗಾಡಿ ಖರ್ಚು, ಹುಡುಗರ ಖರ್ಚಿಗೆ 5,000 ರೂಪಾಯಿ ಸಮ ಆಗ್ತದೆ. 5,000 ರೂಪಾಯಿ ಕಟ್ಟಿದ್ದು ನೀವು ಗಾಡಿ ತಗೊಂಡ್ರೆ ಓಕೆ ಆಗ್ತದೆ. ಈಗಲೇ ತುಮಕೂರಲ್ಲಿ ಡೆಮೋ ತೋರಿಸಿದ್ವಿ, ಓಕೆ ಆಗಿ ಎರಡು ಗಾಡಿ ಬುಕ್ ಆದವು ತುಮಕೂರಿಗೆ. ಇದು ಕಂಪ್ನಿಯಿಂದ ನಮಗೆ ಡೆಮೋ ವೆಹಿಕಲ್ ಅಂತ ಕೊಟ್ಟಿದ್ದಾರೆ. ಯಾರು ಬೇಕಾದರೂ ಓಡಿಸ್ಬೋದು. ತುಮಕೂರು ಜಿಲ್ಲೆಯ ಬೆಳ್ಳಾವಿಯ ರಾಕೇಶ್ ರವರು ಟೆಸ್ಟ್ ಟ್ರಯಲ್ ನೋಡಿ ಖರೀದಿ ಮಾಡಿದ್ರು. ಈಗ ಅವ್ರ ಮನೆಯವರೇ ಓಡಿಸ್ತಾ ಇದ್ದಾರೆ ಗಾಡಿನ. ನೋಡಿ, ಇದು ಹೆಣ್ಮಕ್ಳು ಕೂಡ ಸುಲಭವಾಗಿ ಹೊಡಿಬೋದು, ಮತ್ತೆ ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೋದು, ಡ್ರಿಪ್ ಪೈಪ್ ಎತ್ತದಂಗೆ ಹೊಡಿಬೋದು ಅನ್ನೋದೇ ಸ್ಪೆಷಾಲಿಟಿ. Gearless ಆಗಿರೋದ್ರಿಂದ ಹೆಣ್ಮಕ್ಳು ಕೂಡ ಹೊಡಿಬೋದು, ಮನೆಯವರೇ ಅವ್ರವ್ರ ತೋಟದ ಕಳೆ ಹೊಡ್ಕೊಳ್ಬೋದು. ಈಗ ಇದಕ್ಕೆ ಡ್ರೈವರ್ ಬೇಕು ಅಂತ ಇಲ್ಲ, ಯಾರು ಬೇಕಾದ್ರೂ ಓಡಿಸ್ಬೋದು, ಸುಲಭವಾಗಿ ಕಳೆ ಹೊಡಿಬೋದು. ಒಂದು ಪೆಡಲ್ ಮುಂದಕ್ಕೆ ತುಳಿದ್ರೆ ಮುಂದಕ್ಕೆ ಹೋಗುತ್ತೆ, ಹಿಂದಕ್ಕೆ ತುಳಿದ್ರೆ ಹಿಂದೆ ಬರುತ್ತೆ. ಸೀಟ್ ಮೇಲೆ ಕೂತ್ಕೊಳ್ಳೋದ್ರೆ ಸ್ಟಾರ್ಟ್ ಆಗಲ್ಲ, ಸೀಟಿಂದ ಎದ್ದ ತಕ್ಷಣ ಆಫ್ ಆಗುತ್ತೆ. ಒಂದು ಎಕರೆಗೆ 500 ರೂಪಾಯಿ ಪೆಟ್ರೋಲಲ್ಲಿ ನಾವು ಒಂದು ಎಕರೆ ಕಳೆ ಹೊಡಿಬೋದು. ಇದು ಎರಡು ಆಯಿಲ್ ಸರ್ವಿಸ್ ಆದ್ಮೇಲೆ 350 ರೂಪಾಯಿನಲ್ಲಿ ಒಂದು ಎಕರೆ ಕಳೆ ಹೊಡಿಬೋದು. ಈಗ ನೋಡಿ, ಇವ್ರು ಮುಂಚೆ ಕಳೆನಾಶಕ ಹೊಡಿತಾ ಇದ್ರು. ಗಿಡಗಳೆಲ್ಲ ನೋಡಿ ಹೇಗಿದ್ದಾವೆ. ಇನ್ಮೇಲೆ ಕಳೆನಾಶಕ ಹೊಡಿಬಾರ್ದು, ಜೀರೋ ಕಲ್ಟಿವೇಶನ್ ಮಾಡ್ಬೇಕು ಅಂತಾನೆ ನಮ್ ಗಾಡಿ ಖರೀದಿ ಮಾಡಿದ್ದಾರೆ. ದಯವಿಟ್ಟು ಕಳೆನಾಶಕ ಬಳಕೆ ಬಿಟ್ಟು ಬಿಡಿ. ಕಳೆನಾಶಕ ಅತಿ ಹೆಚ್ಚಾಗಿ ಬಳಸೋದ್ರಿಂದ ಭೂಮಿಯಲ್ಲಿ ಎರೆಹುಳು, ಸೂಕ್ಷ್ಮಾಣುಜೀವಿಗಳು ನಾಶವಾಗ್ತವೆ. ಭೂಮಿ ಮುಂದೊಂದು ದಿನ ಬರಡಾಗ್ತದೆ. ಗಿಡಗಳು ಕೂಡ ಸಾಯಲು ಆರಂಭಿಸ್ತವೆ. ಕೊಳೆ ರೋಗ ಬಂದು ಗಿಡಗಳು ಕೂಡ ಸಾಯ್ತವೆ. ದಯವಿಟ್ಟು ಕಳೆನಾಶಕ ಪರ್ಯಾಯವಾಗಿ ಚಿಕ್ಕ ಚಿಕ್ಕ ರೈತರಿಗೆ ಚಿಕ್ಕ ಯಂತ್ರಗಳು, ದೊಡ್ಡ ರೈತರಿಗೆ ದೊಡ್ಡ ಯಂತ್ರಗಳು, ಹಲವಾರು ಮಾದರಿಯ ಕಳೆ ಯಂತ್ರಗಳು ನಮ್ಮಲ್ಲಿ ದೊರೆಯುತ್ತವೆ. ದಾವಣಗೆರೆ ಹಾಗೂ ಬೆಂಗಳೂರು ಆಫೀಸಿನಿಂದ ನಾವು ಆಲ್ ಓವರ್ ಕರ್ನಾಟಕ ಕೊಡ್ತೇವೆ. ಹೆಚ್ಚಿನ ಮಾಹಿತಿಗೆ ತಾವು ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು, ಅಥವಾ ಗೂಗಲ್ನಲ್ಲಿ mgksolartrap.com ಅಂತ ಹೊಡೆದ್ರೆ ನಮ್ಮ ವೆಬ್ಸೈಟ್ ಬರ್ತದೆ. ದಯವಿಟ್ಟು ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.